ಹಾಯ್ ಎಲ್ಲರಿಗೂ ನಮಸ್ತೆ, welcome to Aishwarya YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಕ್ವಿಕ್ಕಾಗಿ ಸಿಹಿ ಕಡುಬು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟಲ್ಲಿ ನಾನು ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಎಷ್ಟಾದರೂ ಓಕೆ, ನೀವು ಕಡುಬು ಎಷ್ಟು ಮಾಡ್ತಾಯಿದ್ದೀರೋ ನೋಡಿಕೊಂಡು ನೀರನ್ನ ಇಟ್ಕೊಳ್ಳಿ, ರ್ಯಾಂಡಮಾಗಿ ಇಟ್ಕೊಳ್ಳಿ, ಪರವಾಗಿಲ್ಲ. ಅದಾದಮೇಲೆ ಇಲ್ಲಿ ನಾನು 2 ಬೌಲ್ ಚಪಾತಿ ಹಿಟ್ಟನ್ನ ತೊಗೊಂಡಿದ್ದೀನಿ, ಗೋಧಿ ಹಿಟ್ಟು. ಅದಾದಮೇಲೆ ಅದೇ ಬೌಲಲ್ಲಿ 1 ಬೌಲ್ ಆರ್ಗಾನಿಕ್ ಬೆಲ್ಲ ತೊಗೊಂಡಿದ್ದೀನಿ. ನೀವು ಯಾವ ಬೆಲ್ಲನಾದರೂ ಯೂಸ್ ಮಾಡ್ಕೊಳ್ಳಿ. ಅದಾದಮೇಲೆ ಫಸ್ಟ್ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅದನ್ನು ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಚಪಾತಿ ಹಿಟ್ಟು ಯಾವ ರೀತಿ ಕಲಿಸ್ತೀರೋ ಆ ರೀತಿ ಆ ಹದದಲ್ಲಿ ಕಲಸಿ ನೋಡಿ. ಈ ಥರ ಕೈಗೆ ಅಂಟಬಾರ್ದು. ಅದಾದಮೇಲೆ ನೋಡಿ, ನಾನು ಇಲ್ಲಿ ಒಂದೆರಡು ಮಾಡಿ ಇಟ್ಕೊಂಡಿದ್ದೀನಿ ಕಡುಬುನ. ಸ್ವಲ್ಪ ನೀವು ಚಪಾತಿ ಹಿಟ್ಟಿಗೆ ಉಳ್ಳಿ ತೊಗೋತೀರಲ್ವ, ಅದೇ ಥರ ತೊಗೊಂಡು ಈ ಥರ ಹೋಳ್ಗೆಗೆ ನೀವು ಯಾವ ರೀತಿ ಎಲೆ ಮಾಡ್ಕೋತೀರೋ ಆ ಥರ ಮಾಡಿಕೊಂಡ್ರೆ ಆಯಿತು. ಆ ಥರ ಮಾಡಿಕೊಂಡು ಇಟ್ಕೊಳ್ಳಿ. ಅದಾದಮೇಲೆ ಈ ಥರ ಕುದಿ ಬಂದಮೇಲೆ ನೀರು ನಾವು ಮಾಡಿ ಇಟ್ಕೊಂಡಿದ್ದೀವಲ್ಲ ಆ ಕಡುಬನ್ನ ಹಾಕಿದರೆ ಆಯಿತು. ನಾನಿಲ್ಲಿ ಒಂದು 15 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ನೀವು ನೀರಲ್ಲಾದರೂ ಬೇಯಿಸ್ಕೋಬೋದು ಅಥವಾ ಇಡ್ಲಿ ಸ್ಟೀಮರ್ ಬರುತ್ತಲ್ಲ ಅದರಲ್ಲಿ ಬೇಕಾದರೂ ಬೇಯಿಸ್ಕೊಳ್ಬೋದು. ನಾನು ಈ ರೀತಿ ಬೇಯಿಸ್ಕೊಂಡಿದ್ದೀನಿ. 15 ನಿಮಿಷ ಆದಮೇಲೆ ನೋಡಿ ಈ ರೀತಿ ಆಗಿರುತ್ತೆ. ನಿಮಗೆ ಗೊತ್ತಾಗದೇ ಇದ್ದರೆ ಈ ಥರ ಫೋರ್ಕಲ್ಲಿ ನೋಡಿಕೊಂಡ್ರೆ ಆಯಿತು. ಸ್ಮೂತಾಗಿದೆ ಅಂದರೆ ಆಗಿದೆ ಅಂತ ಅರ್ಥ. ಇವಾಗ ನಾನು ಈ ಜರಡಿಯಿಂದ ನೀರನ್ನ ಶೋಧಿಸ್ಕೊಂಡು ಒಂದು ಪ್ಲೇಟಲ್ಲಿ ಹಾಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ನೀವು ಒಂದು ಸತಿ ಟ್ರೈ ಮಾಡಿ. ಹಾಗೆ ಕಡುಬುನ ಚಟ್ನಿ ಜೊತೆ ಹಚ್ಕೊಂಡು ತಿಂತಾರೆ ಒಬ್ರೊಬ್ಬರು, ಆಮೇಲೆ ಶುಗರ್ ಕೂಡ ಯೂಸ್ ಮಾಡ್ತಾರೆ. ನಾನಿಲ್ಲಿ ಸಿಹಿ ಕಡುಬು ಬೆಲ್ಲದಲ್ಲಿ ಮಾಡಿದ್ದೀನಿ. ಅದ್ರ ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂದ್ಕೊಂಡ್ರೆ ಸಖತ್ತಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಅದಾದಮೇಲೆ ನನ್ನ ತಂಗಿಗೆ ಸ್ವಲ್ಪ ಸಿಹಿ ಕಮ್ಮಿ ಆಗಿತ್ತು ಅಂತ ಅವಳು ಈ ಥರ ಶುಗರ್ನ ಯೂಸ್ ಮಾಡ್ಕೊಂಡಿದ್ದಾಳೆ. ನೀವು ಬೇಕಾದರೆ ಈ ಥರ ಯೂಸ್ ಮಾಡ್ಕೋಬೋದು ಸಿಹಿ ಕಮ್ಮಿ ಆದರೆ.